ಎಲ್ಲರಿಗೂ ನಮಸ್ಕಾರ. ಆರ್ ಎನ್ ಫುಡ್ ರೆಸಿಪಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ಇವತ್ತಿನ ರೆಸಿಪಿ ಪೀನಟ್ ಬಟರ್ ತುಂಬಾ ಸಿಂಪಲಾಗಿ ಮನೇಲಿ ಯಾವ ಥರ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ರೋಸ್ಟೆಡ್ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಬಿಸಿ ಹಾಲನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಒಂದು ಅರ್ಧ ಗಂಟೆ ನಾವು ಇದು ನೆನೆಯಲ್ಲಿ ಬಿಡಬೇಕು. ಇದೊಂದು ಅರ್ಧ ಗಂಟೆ ಆದಮೇಲೆ ನೋಡಿ ಚೆನ್ನಾಗಿ ಇದು ನೆಂದಿದೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದು ನೆಂದಿದೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲನೂ ಹಾಕೊಬೇಕು. ಇದು ಹಾಕೊಂಡ ನಂತರ ಒಂದು ಸತಿ ನೀಟಾಗಿ ನಾವು ಮಿಕ್ಸಿಲಿ ರುಬ್ಕೋಬೇಕು. ಒಂಥರ ಗಟ್ಟಿಯಾಗಿ ಬರುತ್ತೆ ನೋಡಿ. ಈ ಥರ ರುಬ್ಕೊಂಡಾದಮೇಲೆ ಈಗ ನಾನು ಒಂದು ಎರಡು ಕಪ್ಪಷ್ಟು ಹಾಲನ್ನ, ತಣ್ಣಗಿರೋ ಅಂಥ ಹಾಲನ್ನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಎರಡು ಕಪ್ಪು ಹಾಕಿದ ಮೇಲೆ ಮತ್ತೆ ನಾವು ಒಂದ್ಸಲ ಮಿಕ್ಸಿಲಿ ನೀಟಾಗಿ ರುಬ್ಕೋಬೇಕು. ನೋಡಿದ್ರಲ್ಲ, ಈ ಥರ ನೀಟಾಗಿ ರುಬ್ಕೋಬೇಕು. ಇದು ರುಬ್ಕೊಂಡಾದಮೇಲೆ ಈಗ ನಾನು ಒಂದು ಬಾಣಲಿಗೆ ನಾನು ರುಬ್ಕೊಂಡಿರೋಕ್ಕಂಥ ಪೀನಟ್ ಬಟರ್ದು ಏನಿದೆ ಅದನ್ನು ನಾನು ಇಲ್ಲಿಗೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನೀಟಾಗಿ ನಾವು ಈಗ ಇದೇ ಥರ ನಾವು ತಿರುಗ್ತಾ ಇರಬೇಕು. ತಳ ಇದು ಹಿಡಿದು ಬಿಡುತ್ತೆ, ಅದಕ್ಕೆ ಹೇಳ್ತಿರೋದು ನೀಟಾಗಿ ನಾವು ಇದನ್ನು ಇದೇ ಥರ ತಿರುಗಬೇಕು. ನೋಡಿದ್ರಲ್ಲ, ಸ್ವಲ್ಪ ಗಟ್ಟಿ ಬರ್ತಾಯಿದೆ. ನೀಟಾಗಿ ನಾವು ಇದನ್ನು ತಿರುಗ್ತಾನೇ ಇರಬೇಕು. ನೋಡಿ, ಆಲ್ಮೋಸ್ಟ್ ಇದು ಮತ್ತೆ ಸ್ವಲ್ಪ ತಿಕ್ನೆಸ್ ಬಂದಿದೆ. ಈಗ ನಾವು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿ ಮತ್ತೆ ನಾವು ನೀಟಾಗಿ ಇದೇ ರೀತಿ ನಾವು ತಿರುತ್ತಾನೇ ಇರಬೇಕು. ನೋಡಿದ್ರಲ್ಲ, ನೀಟಾಗಿ ತಿರುಗ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನ ನೀಟಾಗಿ ತಿರುಗಬೇಕು. ನೋಡಿದ್ರಲ್ಲ, ಎಷ್ಟು ಗಟ್ಟಿ ಬರ್ತಾಯಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ, ಸಿಂಪಲಾಗಿ ನಾವು ಮನೇಲೇ ಪೀನಟ್ ಬಟರ್ನ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಇದೇ ಥರ ನೀವು ಸಹ ಮಾಡಿಕೊಂಡು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು ಸಹ ತುಂಬಾ ಇಷ್ಟಪಡ್ತಾರೆ. ಇದರೆಲ್ಲ ಸಿಂಪಲಾಗಿ ನಾವು ಪೀನಟ್ ಬಟರ್ನ ಮನೇಲೇ ಮಾಡ್ಕೋಬೋದು.